Hi friends, welcome back to my channel. ನಾನು Chetan C K from True C K Official. Second P U C ಯಾರೆಲ್ಲ ಪಾಸ್ ಆಗಿದ್ದೀರಾ, ನಿಮಗೆ ಇಪ್ಪತ್ತು ಸಾವಿರವರೆಗೆ Scholarship ನ ಕೊಡ್ತಾ ಇದ್ದಾರೆ. ಅರ್ಥ ಆಯ್ತಾ? ವಿಡಿಯೋನ ಕೊನೆಯವರೆಗೆ ನೋಡಿ, ಯಾವ ರೀತಿ ಅರ್ಜಿ ಸಲ್ಲಿಸೋದು, ಅಮೌಂಟ್ ಯಾವಾಗ ಬರುತ್ತೆ, ಎಲ್ಲ ಕಾಸ್ಟ್ನವರಿಗೆ ಇದು ಎಲಿಜಿಬಲ್ ಇದೆ. ವಿಡಿಯೋನ ಕೊನೆಯವರೆಗೆ ನೋಡಿ. ಸೊ ಇವರೇ ಅಂತ ಎಲ್ಲ ಎಲ್ಲರೂ ಕೂಡ Scholarship ಹೇಳ್ತೀನಿ, ವಿಡಿಯೋನ ಕೊನೆಯವರೆಗೆ ನೋಡಿ. ಅರ್ಜಿ ಸಲ್ಲಿಸೋದು ಹೇಗೆ, ಸೊ ಯಾವಾಗ ಅಮೌಂಟ್ ಬರುತ್ತೆ, ಪ್ರತಿಯೊಂದು ಮಾಹಿತಿ ಪಿನ್ ಟು ಪಿನ್ ಹೇಳ್ತೀನಿ, ವಿಡಿಯೋನ ಕೊನೆಯವರೆಗೆ ನೋಡಿ. ಅರ್ಥ ಆಯ್ತಾ? ಬನ್ನಿ, ಲೇಟ್ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಸಣ್ಣ ಅಥವಾ ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತ ಅಂದರೆ, ಸದಾ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರೀದಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ, ನಾನು ನಿಮಗೆ ಇದೇ ರೀತಿ ಕರ್ನಾಟಕ ಗೌರ್ಮೆಂಟ್ ಬರೋ Scholarship, ಸೊ ಭಾರತ ಸರ್ಕಾರದಿಂದ ಬರೋ Scholarship, ಪ್ರತಿಯೊಂದು Scholarship ಇದೇ ಒಂದು ಚಾನಲ್ ಹಾಕ್ತಿರ್ತೀನಿ. ಅವಳಿಗೆ ಲಾಸ್ಟ್ ಡೇಟು ಬೇಗನೆ ಮುಗಿತಾವು. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಎಲ್ಲ Scholarship ವಿಡಿಯೋಗಳು ಸಿಗ್ತವೆ. ಅರ್ಥ ಆಯ್ತಾ? ಅಷ್ಟೊಂದು ಇಂಪಾರ್ಟೆಂಟು. ಯಾರಿಗೆಲ್ಲ Scholarship ಬೇಕು, ಡೈರೆಕ್ಟ್ ಲಿಂಕನ್ನು ಕೊಡ್ತೀನಿ. ಜಸ್ಟ್ ಒಂದೇ ಒಂದು ಕ್ಲಿಕ್ಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೊಂದು ಇಂಪಾರ್ಟೆಂಟು. ನೀವು ಮಾಡಿಲ್ಲ ಅಂದರೆ ಎಲ್ಲ Scholarship ಮಿಸ್ ಆಗ್ತವೆ. ಅರ್ಥ ಆಯ್ತಾ? ತಪ್ಪದೇ ಮಾಡ್ಕೊಳ್ಳಿ, ವೇಟ್ ಮಾಡ್ತಾ ಇರ್ತೀನಿ. ಮಾಡಿದ್ರೆ ಅದ್ರ ಜೊತೆ ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸಿಗೆ ತಪ್ಪದೇ ಶೇರ್ ಮಾಡಲೇಬೇಕು. ಕಡ್ಡಾಯವಾಗಿ ತಪ್ಪದೇ ಶೇರ್ ಮಾಡಿ. ಅರ್ಥ ಆಯ್ತಾ? ಅವರು ಕೂಡ ಹೆಲ್ಪ್ ಆಗಲಿ. ಬನ್ನಿ, ಲೇಟ್ ಮಾಡಬೇಡ, ಇವತ್ತಿನ ಈ ಒಂದು ದಿನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಿಮಗೆ ಎರಡು ಟೈಪ್ Scholarship ಹೇಳ್ತೀನಿ. ಮೊದಲನೇ ಟೈಪಲ್ಲಿ ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರೋ Scholarship, ಇದು ಬಂದ್ಬಿಟ್ಟು ಕೇವಲ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಬರ್ತದೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ Scholarship ಕೊಡ್ತಾರೆ. ಕನಿಷ್ಠ ಅಂದರೂ ಇಪ್ಪತ್ತು ಸಾವಿರವರೆಗೆ Scholarship ನ ಕೊಡ್ತಾರೆ. ಇನ್ನೇನು ಅರ್ಜಿ ಬಿಡ್ತಾರೆ, ನಿಮಗೆ ಅರ್ಜಿ ಕರೀತಾರೆ. ಅರ್ಜಿ ಕರೆದ ನಂತರ ಅರ್ಜಿ ಹಾಕಬೇಕು. ಯಾರೆಲ್ಲ ಯಾರಿಗೆಲ್ಲ ಎಲಿಜಿಬಲ್ ಇದೆ ಅಂದರೆ, ಯಾರೆಲ್ಲ ಸೆಕೆಂಡ್ ಪಿ ಯು ಸಿಯಲ್ಲಿ ಅರವತ್ತು ಶೇಕಡ ಮಾರ್ಕ್ಸ್ನ ತಗೊಂಡ್ಬಿಟ್ಟು ಪಾಸ್ ಆಗಿದ್ದೀರಾ, ಅರವತ್ತು ಶೇಕಡ ತೆಗೆ ತಗೊಂಡ್ಬಿಟ್ಟು ಪಾಸ್ ಆಗಿದ್ರೆ ನಿಮಗೆ ಇಪ್ಪತ್ತು ಸಾವಿರವರೆಗೆ Scholarship ಸಿಗ್ತವೆ. ಅರ್ಥ ಆಯ್ತಾ? ಕನಿಷ್ಠ ಅಂದ್ರೆ ಇಪ್ಪತ್ತು ಸಾವಿರ, ಸೊ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ನಿಮಗೆ Scholarship ಬರ್ತವೆ. ಇದನ್ನ ಡೈರೆಕ್ಟಾಗಿ ಅರ್ಜಿಯವರು ಕರೀತಾರೆ ಅವರು. ಇನ್ನೇನು ಮುಂದಿನ ತಿಂಗಳು ಅಥವಾ ಇದೇ ತಿಂಗಳು ಕರೀತಾರೆ. ಅರ್ಜಿ ಕರೆದ ಮೇಲೆ ವಿಡಿಯೋ ಹಾಕ್ತೀನಿ. ಅರ್ಥ ಆಯ್ತಾ? ಅರ್ಜಿ ಕರೆದ ಮೇಲೆ ವಿಡಿಯೋ ಹಾಕ್ತೀನಿ, ಯಾವ ರೀತಿ ಅಪ್ಲೈ ಮಾಡೋದು ಏನು ಅಂತ ಕಂಪ್ಲೀಟಾಗಿ ಪ್ರೊಸೆಸನ್ನು ಹೇಳ್ತೀನಿ ನಿಮಗೆ. ಜಸ್ಟು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮಗೆ Scholarship ವಿಡಿಯೋ ಸಿಗ್ತದೆ. ಅರ್ಥ ಆಯ್ತಾ? ಸೊ ನಿಮ್ಮ ಫ್ರೆಂಡ್ಸು ಕೂಡ ಹೇಳಿ, ಈ ರೀತಿ ಟ್ರೂ ಸಿಕ್ ಆಫೀಸಲ್ಲಿ Scholarship ವಿಡಿಯೋ ಹಾಕ್ತಾರೆ ಅಂತ. ಸೊ ಅವರು ಕೂಡ ಹೆಲ್ಪ್ ಆಗಲಿ. ಮತ್ತು ಇನ್ನು ಉಳಿದ ಕಾಸ್ಟ್ನವರಿಗೆ, ಒ ಬಿ ಸಿ ಆಗಿರ್ಬೋದು, ಮುಸ್ಲಿಮ್ ಆಗಿರ್ಬೋದು, ಈ ರೀತಿ ಉಳಿದ ಕಾಸ್ಟ್ಗಳು, ಸೊ ಎಲ್ಲ ಹೇಳಲ್ಲ, ಜಸ್ಟ್ ಉಳಿದ ಕಾಸ್ಟ್ಗಳು ಎಸ್ ಸಿ ನಂತರ ಯಾವೆಲ್ಲ ಕಾಸ್ಟ್ ಬರ್ತವೆ ಅವೆಲ್ಲ ಕಾಸ್ಟ್ಗಳಿಗೆ ನಿಮಗೆ ಸ್ಟೇಟ್ Scholarship ಕೊಡ್ತಾರೆ. ಎಸ್ ಎಸ್ ಪಿ ಅಂದರೆ Karnataka government S S P scholarship ಬರ್ತದೆ, ಮತ್ತು ನ್ಯಾಷನಲ್ ಗೌರ್ಮೆಂಟಿಂದ ಎನ್ ಎಸ್ ಸಿ Scholarship ಬರ್ತವೆ. ತುಂಬ ಜನಕ್ಕೆ ಗೊತ್ತಿದೆ, ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. So S S P N S P ಅವು ಕೂಡ ಮುಂದಿನ ತಿಂಗಳು ಅರ್ಜಿಯಾಗಿ ಕರೀತಾರೆ. ಸೊ ಅವು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತವೆ. So first year second year ಬಂದೇ ಬಂದಿಲ್ಲ ಅಂದರೂ ಕೂಡ ನಿಮಗೆ ಡಿಗ್ರಿಗೆ ಬಂದೇ ಬರ್ತವೆ. ಸೊ ಹಂಡ್ರೆಡ್ ಪರ್ಸೆಂಟು ಆ Scholarship ಬಂದೇ ಬರ್ತವೆ. ಅರ್ಥ ಆಯ್ತಾ? ಮುಂದಿನ ತಿಂಗಳು ನಿಮಗೆ ಅರ್ಜಿ ಕರೀತಾರೆ. ಅರ್ಜಿ ಕರೆದ ನಂತರ ವಿಡಿಯೋ ಹಾಕ್ತೀನಿ. ಜಸ್ಟ್ ಒಂದೇ ಒಂದು ಕ್ಲಿಕ್ಕು, ಸಬ್ಸ್ಕ್ರೈಬ್ ಇಟ್ಕೊಳ್ಳಿ. ಅರ್ಥ ಆಯ್ತಾ? ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮಗೆ ಎಲ್ಲ ವಿಡಿಯೋ ಸಿಗ್ತವೆ. ಸೊ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟೊಂದು ಅಲ್ಲಿ ಇಂಪಾರ್ಟೆಂಟ್ ಅಂತ ಅರ್ಥ ಅದು. ಅರ್ಥ ಆಯ್ತಾ?
ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವು ಇವು ಬಿಟ್ಟು ಮತ್ತೆ Scholarship ಯಾವೆಲ್ಲ ಬರ್ತಾವೆ ಅಂದರೆ, ಪ್ರೈವೇಟಾಗಿ ಕೆಲವೊಂದಿಷ್ಟು ಜೆ ಎಮ್ ಎಸ್ ಟ್ರಸ್ಟ್ ಆಗಿರ್ಬೋದು, ಜಿಂದಾಲ್ ಆಗಿರ್ಬೋದು, ಈ ರೀತಿ ತುಂಬ ಆದರೆ ಪ್ರೈವೇಟಾಗಿ ನಿಮಗೆ Scholarship ನ ಕೊಡ್ತಾರೆ. ಅವ್ರದ್ದು ಕೆಲವೊಂದಿಷ್ಟು ಇನ್ಸ್ಟಿಟ್ಯೂಟ್ ಇರ್ತವೆ, ಆ ಒಂದು ಇನ್ಸ್ಟಿಟ್ಯೂಟಿಂದ ನಿಮಗೆ Scholarship ನ ಪ್ರೊವೈಡ್ ಮಾಡ್ತಾರೆ. ಫಾರ್ ಎಕ್ಸಾಂಪಲು ಜಿಂದಾಲ್ ಅವರು ಕೂಡ ಅರ್ಜಿ ಕರೀತಾರೆ, ಇನ್ನು ಅರ್ಜಿ ಕರೆದ ಮೇಲೆ ಅರ್ಜಿ ಹಾಕಬೇಕು, ಅವು ಕೂಡ ನಮಗೆ ಪ್ರತಿ ತಿಂಗಳಂತೆ Scholarship ನ ಕೊಡ್ತಾರೆ. ಅರ್ಥ ಆಯ್ತಾ? ವಿಡಿಯೋ ಕೂಡ ಹಾಕ್ತೀನಿ, ಜಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೇನು ಅರ್ಜಿ ಕರೀತಾರೆ, ವೇಟ್ ಮಾಡ್ತಾರೆ, ವಿಡಿಯೋ ಹಾಕ್ತೀನಿ. ಸೊ ಮರ್ಯಾದೆ ಮೇಲೆ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. Thank you so much.